ನೀಲಕಂಠಎಂ ಜಮಾದಾರ್ ಅವರ ಅಭಿನಂದನ ಸಮಿತಿ ವತಿಯಿಂದ ಶ್ರೀ ನೀಲಕಂಠ ಎಂ. ಜಮಾದಾರ ಅವರ ಸರ್ಕಾರಿ, ಸಮಾಜ ಸೇವೆ ಮತ್ತು ಬದುಕು ಕುರಿತು ಶ್ರೀ ಬಿ. ಎಚ್. ನಿರಗುಡಿ ಮತ್ತು ಶ್ರೀ ರಾಜೇಂದ್ರ ಕೆ. ಝಳಕಿ ಸಂಪಾದನೆಯಲ್ಲಿ ಮೂಡಿಬಂದ ನೀಲಕಂಠ ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಮತ್ತು ಸೇವಾ ವಯೋನಿವೃತ್ತಿ ಸನ್ಮಾನ ಸಮಾರಂಭ ನಗರದ ವೀರಶೈವ ಕಲ್ಯಾಣ ಮಂಟಪ ಪಬ್ಲಿಕ್ ಗಾರ್ಡನ್, ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
This is a preview file. For example use only.
ಸನ್ಮಾನ್ಯ ಶ್ರೀ MY Patil ಶಾಸಕರು ಅಫ್ಜಲ್ಪುರ್ ಮತಕ್ಷೇತ್ರ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಉದ್ಘಾಟಿಸಿದರು.
This is a preview file. For example use only.
ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ ಶಾಸಕರು ವಿಧಾನ ಪರಿಷತ್ ಬೆಂಗಳೂರು ಅವರು ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಮಾಡಿದರು.
This is a preview file. For example use only.
ವೇದಿಕೆ ಮೇಲೆ ಆಸೀನರಾದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
This is a preview file. For example use only. This is a preview file. For example use only. This is a preview file. For example use only. This is a preview file. For example use only. This is a preview file. For example use only. This is a preview file. For example use only.
This is a preview file. For example use only.
ನೀಲಕಂಠ ಜಮಾದಾರ್ ಅವರು ಉತ್ತಮ ವ್ಯಕ್ತಿತ್ವ ಹೊಂದಿದ ವ್ಯಕ್ತಿಯು ಉತ್ತಮ ಸಾಧಕನಾಗುತ್ತಾನೆ. ಏನಾದರೂ ಆಗು, ಮೊದಲು ಮಾನವನಾಗು ಎಂಬ ಸಿದ್ದಯ್ಯ ಪುರಾಣಿಕರ ಮಾತಿನಂತೆ ತಾನು ಯಾರು, ತಾನು ಏನು ಎಂಬ ಪ್ರಶ್ನೆಗಳನ್ನು ತನ್ನನ್ನೇ ತಾನೇ ಉತ್ತರಿಸುತ್ತಾ ಜೀವನ ಪಥದಲ್ಲಿ ಸಾಗಿದರೆ ಅಂಥ ವ್ಯಕ್ತಿ ಸಮಾಜದಿಂದ ಹೌದೆನಿಸಿಕೊಳ್ತಾನೆ, ಇಂತಹ ಒಂದು ಅಭಿನಂದನಕ್ಕೆ ಪಾತ್ರನಾಗ್ತಾನೆ ಅಂತಕ್ಕಂಥ ಒಂದು ಮಾತನ್ನು ಹೇಳುವುದರ ಮೂಲಕ ನೀಲಕಂಠ ಎಂ ಜಮಾದಾರ್ ಅವರು ಕಡು ಬಡತನದಲ್ಲಿ ಜನಿಸಿ SSLC ತಮ್ಮ ಗ್ರಾಮದ ಪಕ್ಕದಲ್ಲೇ ಗೊಬ್ಬೂರಿನಲ್ಲಿ ಅಭ್ಯಾಸ ಮಾಡಿ, ನಂತರ ಡಿಪ್ಲೊಮಾ BTech ಅನ್ನು ಮಾಡಿ ಬನ್ನೂರ್ ಸರ್ ಅವರ ಸಹಾಯದಿಂದ ಇಂಜಿನಿಯರ್ ಆಗಿ ವೃತ್ತಿಯನ್ನು ಮಾಡುತ್ತಾ ಮೊನ್ನೆ ಜೂನ್ 30ರಂದು ನಿವೃತ್ತರಾಗಿದ್ದಾರೆ. ಅವರ ಕುರಿತು ಒಂದು ಅಭಿನಂದನಾ ಗ್ರಂಥವನ್ನು ರಚನೆ ಮಾಡಲು ರಾಜೇಂದ್ರ ಜಳಕಿಯವರು, ಸಿದ್ದಪ್ಪ ಮಹಾಗಾಂವ್ಕರ್ ಅವರು ಕೇಳಿಕೊಂಡಾಗ ನಾವು ಎಲ್ಲರೂ ಸಿದ್ಧತೆ ಮಾಡಿಕೊಂಡು ಇಂಥ ಒಂದು ಬೃಹತ್ ಗ್ರಂಥವನ್ನು ರಚನೆ ಮಾಡಿದ್ದೇವೆ. ಆ ಬೃಹತ್ ಗ್ರಂಥವನ್ನು ಸಿದ್ಧಪಡಿಸಿದ್ದೇವೆ. ಸುಮಾರು ನೀಲಕಂಠ ಜಮಾದಾರ್ ಅವರ ಆತ್ಮೀಯರು, ಬಂಧು ಬಳಗ, ಸಹೋದ್ಯೋಗಿಗಳು 70 ಜನ ಸಹೋದ್ಯೋಗಿಗಳು ಮತ್ತು ಆತ್ಮೀಯರು ಬರೆದಂಥ 70 ಲೇಖನಗಳು ಮತ್ತು ವಿಶೇಷ ಸಾಹಿತ್ಯಿಕ ಮತ್ತು ಅಂತ 13 ಲೇಖನಗಳು ಮತ್ತು ನೀಲಕಂಠ ಜಮಾದಾರ್ ಅವರೇ ಕುರಿತು ಬರೆದಿರ್ತಕ್ಕಂಥ 9 ಕವನಗಳು, ಒಟ್ಟಾರೆ 92 ಲೇಖನಗಳನ್ನು ಹೊಂದಿರತಕ್ಕಂಥ 336 ಪುಟಗಳ ಒಂದು ಬೃಹತ್ ಗ್ರಂಥವನ್ನು, ಇಂತಹ ಒಂದು ಗ್ರಂಥ ಕೇವಲ 50 ದಿನಗಳಲ್ಲಿ ಈ ಪುಸ್ತಕವನ್ನು ಸಿದ್ಧಪಡಿಸಿರ್ತಕ್ಕಂಥದ್ದು. ಅಂತಹ ಒಂದು ಗ್ರಂಥ ಇವತ್ತು ಬಿಡುಗಡೆ ಆಗ್ತಾ ಇದೆ. ಆ ಕೃತಿಯನ್ನ ಮಾನ್ಯ ತಿಪ್ಪಣ್ಣಪ್ಪ ಕಮಕನೂರ್ ಸರ್ ಅವರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆ ಕೃತಿಯನ್ನು ಬಿಡುಗಡೆಗೊಳಿಸ್ತಾರೆ. ಅಂತಹ ಒಬ್ಬ ನೀಲಕಂಠ ಜಮಾದಾರ್ ಅವರು ತುಂಬಾ ಸರಳರು, ಸಜ್ಜನರು, ಪ್ರಾಮಾಣಿಕದ ಸಮೀಪ ಇರ್ತಕ್ಕಂಥ ಮಹಾನ್ ವ್ಯಕ್ತಿ. ಅಂತಹ ಒಬ್ಬ ಚೇತನ ಕುರಿತು ಈ ಕೃತಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು. ಇವತ್ತು ನಾಡಿನೊಳಗೆ ಸಾಹಿತಿಗಳ ಅಭಿನಂದನಾ ಕೃತಿಗಳನ್ನು ನೋಡಿದಿರಿ. ಇವತ್ತು ಸಮಾಜದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದಂಥ ವ್ಯಕ್ತಿಗಳ ಇಂಥ ಒಂದು ಅಭಿನಂದನಾ ಕೃತಿಯನ್ನು ಕೂಡ ರಚನೆ ಮಾಡಲಿಕ್ಕೆ ಇದೊಂದು ಕಾರಣೀಭೂತ ಅಂತಕ್ಕಂಥ ಒಂದು ಮಾತನ್ನು ಹೇಳುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರನ್ನ ಮತ್ತೊಮ್ಮೆ ಸ್ವಾಗತಿಸುತ್ತಾ.
ಭಾವಿಸಿಕೊಂಡಿದೆ.
ಒಬ್ಬ ಸರ್ಕಾರಿ ನೌಕರನ ನಿವೃತ್ತಿ ಸಮಾರಂಭದಲ್ಲಿ ಇಷ್ಟೊಂದು ಜನ ಮತ್ತು ಇಷ್ಟೊಂದು ಅಧಿಕಾರಿಗಳು ಇವತ್ತ ಸೇರಿ ಅವರ ಏನು ಸಮಾರಂಭದಲ್ಲಿ ಪಾಲ್ಗೊಂಡಿದ್ರೆ ಇದು ಏನು ಇದರ ಸಾಕ್ಷಿ ಏನು ಅಂತಂದ್ರೆ ಈ ಸಭೆಯೇ ಸಾಕ್ಷಿಯಾಗಿದೆ. ಭಾಳಷ್ಟು ಜನರು ಇಲ್ಲಿ ಸೇರಿದ್ರಿ, ಅವರಿಗೆ ಶುಭ ಹಾರೈಕೆ ಮಾಡಲು ಬಂದಿದ್ದೀರಿ. ಭಾಳ ಸಂತೋಷದ ಗಳಿಗೆಯಲ್ಲಿ ನಾವು ಕೂಡ ಪಾಲ್ಗೊಂಡಿದ್ದೇವೆ. ಇವತ್ತು ನೀಲಕಂಠ ಜಮಾದಾರ್ ಅವರಿಗೆ ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಎಲ್ಲ ಅವರ ಮಿತ್ರಗಳ ಕೂಡಿಕೊಂಡು ಅವರ ಬಗ್ಗೆ ಒಂದು ಸಂಪಾದನೆ ಗ್ರಂಥವನ್ನು ಬರೆದಿದ್ದಾರೆ. ಆ ಗ್ರಂಥ ಭಾಳ ಖ್ಯಾತ ಸಾಹಿತಿಗಳಾದಂಥ ನಮ್ಮ ನಿರಗುಡಿಯವರು ಮತ್ತು ಝಳಕಿಯವರು ಭಾಳ ಇವತ್ತು ದೊಡ್ಡದಾದಂಥ ಅಭಿನಂದನಾ ಗ್ರಂಥವನ್ನು ಬರೆದಿದ್ದಾರೆ. ಭಾಳ ಸುಂದರವಾಗಿ ಅದು ಹೊರಹೊಮ್ಮಿದೆ.
ನಾನು ಭಾಳಷ್ಟು ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೇನೆ. ಅಭಿಮಾನಿಗಳು ಕರೆಸ್ತಾರೆ. ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ಕೂಡ ನಮ್ಮ ನೀಲಕಂಠ ಜಮಾದಾರ್ ಅವರ ನಿವೃತ್ತಿ ಜೀವನ ಇವತ್ತಿನ ಈ ಸಮಾರಂಭ ನೋಡಿದರೆ ಭವಿಷ್ಯ ಅಧಿಕಾರಿಗಳಲ್ಲಿ ಮತ್ತು ನಮ್ಮ ಜನನಿಧಿ ಪ್ರತಿನಿಧಿಗಳಲ್ಲಿ ಮೊಟ್ಟ ಮೊದಲನೆಯ ಕಾರ್ಯಕ್ರಮ ಅಂತ ಹೇಳಿದ್ರೆ ಇದು ಜಗನ್ನಾಥ ಜಮಾದಾರ್ ಅವರು, ನೀಲಕಂಠ ಜಮಾದಾರ್ ಅವರ ಕಾರ್ಯಕ್ರಮ. ನನಗನ್ನಿಸ್ತದೆ ಎಲ್ಲ ಮುಖ್ಯಸ್ಥರು, ಎಲ್ಲ ಇಲಾಖೆಗಳ ಮುಖ್ಯಸ್ಥರು, ಎಲ್ಲ ಜಾತಿ ಧರ್ಮದವರ ಪ್ರೀತಿ ವಿಶ್ವಾಸವನ್ನೇನು ಗಳಿಸಿ ನಮ್ಮ ಸಮಾಜದಲ್ಲಿ ಜನ್ಮ ತಾಳಿ ಇವತ್ತು ನಿವೃತ್ತಿ ಜೀವನವನ್ನು ನೀವೇನು ಆಗಿದ್ದೀರಿ. ನನ್ನ ಸಮಾಜದ ವತಿಯಿಂದ, ಇನ್ನಿತರ ಎಲ್ಲ ಸಮಾಜದ ಗುರು ಹಿರಿಯರ ವತಿಯಿಂದ ಮತ್ತು ಅಧಿಕಾರಿಗಳ ವತಿಯಿಂದ ನಿಮಗೆ ನಾನು ಹಾರ್ದಿಕವಾದಂಥ ಅಭಿನಂದನೆಗಳು ಸಲ್ಲಿಸ್ತೇನೆ. ಭವಿಷ್ಯ ಅಧಿಕಾರದೊಂದಿಗೆ ಉತ್ತಮವನ್ನು ಸೇವೆ ಮಾಡಿದ್ದೀರಿ, ಪ್ರತಿಯೊಬ್ಬರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದೀರಿ. ಇಷ್ಟು ದೊಡ್ಡ ಮಟ್ಟದ ಅಧಿಕಾರಿಗಳು ನಿಮ್ಮ ನಿವೃತ್ತಿ ಜೀವನ ಉತ್ತಮ ಆಗಲಿ, ಪುನಃ ಉತ್ತಮವಂತ ಜೀವನ ಪ್ರಾರಂಭ ಆಗಲಿ, ಎಲ್ಲ ಸಮಾಜಗಳಿಗೆ ಉತ್ತಮವಾದ ಸಂದೇಶವನ್ನು ಕೊಟ್ಟು ಉತ್ತಮವಾದ ಕೆಲಸಗಳು ಮಾಡಲಿ. ಅದರಲ್ಲಿ ನಮ್ಮ ಕೋಲಿ ಸಮಾಜಕ್ಕೆ ನಿಮ್ಮ ಸೇವೆ ಅತ್ಯಂತ ಮುಖ್ಯವಾಗಿದೆ.
ನಮ್ಮ ಸಮಾಜಕ್ಕೆ ನೀವು ಅಧಿಕಾರ ಇದ್ದರೂ ಕೂಡ ಬಹಳಷ್ಟು ಕೆಲಸಗಳು ಮಾಡಿದ್ದೀರಿ. ನಾನು ಗೀತಾ ನಾಗಭೂಷಣ ಹಿಡಿದು ಚೆನ್ನಣ್ಣ ವಾಲಿಕರ್ ಹಿಡಿದು ಎಲ್ಲ ಅಧಿಕಾರಿಗಳ ನಿವೃತ್ತಿ ಜೀವನದ ಸಮಾರಂಭ ನೋಡಿದ್ದೇನೆ. ಆದರೆ ನೀಲಕಂಠ ಜಮಾದಾರ್ ಅವರಂಥ ಸಮಾರಂಭ ಬಹುಶಃ ಮುಂದೂ ಆಲಕ್ಕಿಲ್ಲ, ಹಿಂದೂ ಆಲಕ್ಕಿಲ್ಲ ಅಂಥ ಸಮಾಜವನ್ನು ನೀವು ಮಾಡಿದ್ದೀರಿ.
ಇವತ್ತು ಸಹಾಯಕ ಕಾರ್ಯನಿರ್ವಹಣಾ ಅಭಿಯಂತರಾದಂಥ ಶ್ರೀ ನೀಲಕಂಠ ಎಂ ಜಮಾದಾರ್ ಸಾಹೇಬರವರ ಕ್ರಿಯಾಶೀಲ ಕೆಲಸಗಾರರಾಗಿದ್ದವರು. ಹೇಳಿದ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸುವುದರಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿದ್ದಾರೆ. ನನ್ನ ಮತಕ್ಷೇತ್ರದಲ್ಲಿ ಕೂಡ ಅವರು ಉತ್ತಮ ಸೇವೆ ಸಲ್ಲಿಸಿ ಎಲ್ಲರ ಪ್ರೀತಿಗೆ ಪಾತ್ರರಾದ ನೀಲಕಂಠ ಜಮಾದಾರ್ ಸಾಹೇಬರು. ಇಂಥ ಸಮಯದಲ್ಲಿ ಕೂಡ ಅವರಿಗೆ ಬೇರೆ ಕಡೆ ವರ್ಗಾವಣೆ ಕೂಡ ಆದಂಥ ಸಮಯದಲ್ಲಿ ನಾನು ಕೂಡ ಕೋವಿಡ್ ಅನ್ನೋಂಥ ಹಾಸ್ಪಿಟಲಲ್ಲಿದ್ದರೂ ಕೂಡ ಸರ್ಕಾರಕ್ಕೆ ಪತ್ರಕ ಬರೆದು ನಾನು ಅವರಿಗೆ ಅದೇ ಜಾಗದಲ್ಲಿ ಮುಂದುವರಿಸ್ತಕ್ಕಂಥ ಕೆಲಸ ಕೂಡ ನಾನು ಹೋದ ಅವಧಿಯಲ್ಲಿ ಕೂಡ ಅವ್ರಿಗೆ ಮಾಡಿಕೊಟ್ಟಂಥ ಕೆಲಸ. ಮತ್ತು ಅವರು ಕೂಡ ಅವರ ಮಗನ ಶ್ರೀ ನೀಲಕಂಠ ಜಮಾದಾರ್ ಅವರ ಮಗನ ನಿಶ್ಚಿತಾರ್ಥ ಕಾರ್ಯಕ್ರಮದಲ್ಲಿ ಕೂಡ ನನಗೆ ಬರ್ಬೇಕು ಸರ್ ಅಂತ ಹೇಳಿದಾಗ ಅನಿವಾರ್ಯವಾಗಿ ನಾನು ಬೆಳಗಾವಿ ಅಧಿವೇಶನದಲ್ಲಿ ಇದ್ದ ಸಮಯದಲ್ಲಿ ಕೂಡ ಅವ್ರ ಮಗನ ಮೊಮ್ಮಗನ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗವಹಿಸಿ ಕೂಡ ಅವ್ರ ಮನೆಯಲ್ಲಿ ಕೂಡ ನಾನು ಪ್ರೀತಿ ವಿಶ್ವಾಸದಿಂದ ಬಂದು ಹೋಗಿದ್ದೆ. ಅದರಂತೆಲ್ಲ ಅವ್ರ ಮನೆಗೆ ಬಂದಂಥ ಸಂದರ್ಭದಲ್ಲಿ ಕೂಡ ಅನೇಕ ಹಿರಿಯರು ಕೂಡ ಆಗಮಿಸಿದಾಗ ಅವ್ರಿಗೆ ನೋಡಿದರೆ ಅವ್ರ ಪ್ರೀತಿ ವಿಶ್ವಾಸ ನೋಡಿದರೆ ಅವ್ರು ಯಾವ ರೀತಿ ಅದರ ಅಂತಕ್ಕಂಥ ಕೂಡ ಇಂಥ ಕಾರ್ಯಕ್ರಮ ನೋಡಿದರೆ ಅನಿಸ್ತಂತಕ್ಕಂಥ ಕೂಡ ಇವತ್ತು ನೆನಪಿಸಿ ಹೇಳಬೇಕಾಗ್ತದೆ. ಯಾಕೆ ಯಾವತ್ತೂ ಕೂಡ ಅವರು ಪ್ರಾಮಾಣಿಕತೆಯಿಂದ ಸಂಘ ಸಂಸ್ಥೆಯಲ್ಲಿ ಕೂಡ ಉತ್ತಮ ಸೇವೆ ಸಲ್ಲಿಸಿ ಇವತ್ತು ಎಲ್ಲ ಪ್ರೀತಿ ವಿಶ್ವಾಸದಿಂದ ಇವತ್ತು ಅವ್ರು ನಿವೃತ್ತಿ ಆಗ್ತಾ ಇದ್ದಾರೆ ಅಂತಂದ್ರೂ ಕೂಡ ಮುಂದಿನ ದಿನಗಳಲ್ಲಿ ಕೂಡ ಅವರಿಗೆ ದೇವರ ಆಯುಷ್ಯ ಆರೋಗ್ಯ ಹೆಚ್ಚಿನ ಕೊಡಲಿ ಅಂತಕ್ಕಂಥ ಕೂಡ ನನ್ನ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಕೂಡ ದೇವರಲ್ಲಿ ಪ್ರಾರ್ಥನೆ ಕೂಡ ನಾನು ಮಾಡ್ತೀನಿ ಅಂತಕ್ಕಂಥ ಕೂಡ ವಿಶೇಷವಾಗಿ ಹೇಳಿ, ಇನ್ನೂ ಕೂಡ ಅನೇಕರು ಕೂಡ ಮಾತನಾಡಿಲ್ಲ, ನಾನು ಜಾಸ್ತಿ ಸಮಯ ತಗೊಳ್ಳಾರ್ದೆ ನೀಲಕಂಠ ಜಮಾದಾರ್ ಸಾಹೇಬರ ಬಗ್ಗೆ ಕೂಡ ಈಗಾಗಲೇ ಬುಕ್ ಕೂಡ ಬರೆದು ಬಿಡುಗಡೆ ಕೂಡ ಈಗಾಗಲೇ ಮಾಡಿದ್ದಾರೆ. ಯಾವತ್ತೂ ಕೂಡ ಅವ್ರ ಜೊತೆಯೇ ಕೂಡ ನಾನು ಇರ್ತೀನಿ ಅಂತಕ್ಕಂಥ ಕೂಡ ತಮ್ಮೆಲ್ಲರ ಪರವಾಗಿ ಇನ್ನೊಂದು ಸತಿ ಅಭಿನಂದನೆ ಕೂಡ ಸಲ್ಲಿಸಿ.
ಅದೇ ರೀತಿ ನಮ್ಮ ಬನ್ನಪ್ಪ ಸರ್ ಅದಲ್ಲ, ಅವರನ್ನು ಬಹಳ ನಮಗ ನೌಕರಿ ಕೊಡಿಸಿದ್ರೆ ಅವರು. ಇವತ್ತು ಗಂಟಾಘೋಷ ಹೇಳ್ತಿದ್ದೀನಿ, ನನಗೆ ನೌಕರಿ ಕೊಡಿದ್ರೆ ಕಾರಣ ಬನ್ನಪ್ಪ ಕುಂಬಾರ ಅವರು. ಅವ್ರು ಕೊಡಿಸ್ಬೇಕಾದ್ರೆ ಅಂದ್ರೆ ಇವತ್ತು ನೆನೆಸ್ಬೇಕಾದ ಅನ್ನ ಕೊಟ್ಟು ನೆನೆಸ್ಬೇಕಾದ ವಿದ್ಯಾಧರ ಗುರುಜಿಯವರು. ವಿದ್ಯಾಧರ ಗುರುಜಿಯವರನ್ನ ಸಂಪರ್ಕ ಇಲ್ಲ. ಅದನ್ನ ಬನ್ನಪ್ಪ ಕುಂಬಾರ ಅವರು ನನ್ನ ಸಂಪರ್ಕಿಸಿ ನಾನು ಜೂನ್ ಇಂಜಿನಿಯರ್ ಅಪಾಯಿಂಟ್ ಮಾಡಿದ ಕಾರಣ ಇವತ್ತು ಬನ್ನಪ್ಪ ಕುಂಬಾರ ಅವರು. ನಾನು ಹೋಗಿದ್ದೆ, ನಾನು ಮುಖ್ಯಮಂತ್ರಿ ಭೇಟಿ ನಂಬ್ತಾರಲ್ಲ ಯಾರೋ, ನಂಬಲ್ಕಿಲ್ಲ ಯಾರು. ನಾನು ನೌಕರಿ ಮನೆಗೆ ಒಂದು ನೌಕರಿ ಕೊಟ್ಟು ಹೇಳಿದ್ರು ರಾಮಕೃಷ್ಣ ಚೀಫ್ ಮಿನಿಸ್ಟರ್ ಇದ್ದರು. ನಾನು ಹೆಂಗಪ್ಪ ನಮ್ಮ ಮನೆಗೆ ಒಂದು ನೌಕರಿ ಇಲ್ಲ ಅಂತ ಅರ್ಜಿ ಬರ್ಕೊಂಡು ಹೋಗಿದ್ದೆ. ಹೋದಾಗ ಅಲ್ಲಿ ವಿಧಾನಸೌಧಕ್ಕೆ ಹೋದೆ. ನಾನು ಫಸ್ಟ್ ಟೈಮ್ ಬೆಂಗಳೂರು ಹೋಗಿದ್ದು. ಹೋಗಿ ಅಲ್ಲಿ ನಾನು ಏನು ಮಾಡ್ತಾಯಿದ್ದೆ, ಒಂದು ನೌಕರಿ ಸಲಕ ನಾನು ಬಂದಿದ್ದು ಜೈ ಪೋಸ್ಟ್ ಇಲ್ಲಿ ಭೀಮರಾಗಿ ಗುಲ್ಬರ್ಗದಲ್ಲಿ ಫಸ್ಟ್ ಇರ್ತಾಯಿತ್ತು. ನಾನು ಅರ್ಜಿ ಹೋಗಿ ರಾಮಕೃಷ್ಣ ಹೆಗಡೆ ಭೇಟಿ ಆಗ್ಬೇಕು ನಾನು ಹೋದೆ ಮುಖ್ಯಮಂತ್ರಿ. ಹೋದಾಗ ಅಲ್ಲಿ ಆಗ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು.
ಬಲರಾಮ್ ಜಾಖಡ್ ಅವರು ಕಾಂಗ್ರೆಸ್ ಕೃಷಿ ಮಂತ್ರಿ ಬಂದಿದ್ದರು. ನಾನು ಹೋದಾಗ ಯಾರಪ್ಪ ನಿಂದು ಕಲಬುರಗಿ ಅಂತಂದ್ರು. ಏ ಮುಖ್ಯಮಂತ್ರಿ ಭೇಟಿ ಆಯ್ತೇನೆ ನೀನು? ಹೌದು ಸರ್ ಅಂತ ಅವ್ರು ನಕ್ಕರು. ನಾನು ನೋಡಿ ಅವ್ರ ಬಗ್ಲಿಗೆ ಬ್ಯಾಗ್ ಹಾಕ್ಯಾರ, ಬನ್ನಪ್ಪ ಸರ್ ಹಾಕೊಂಬಂದ್ರು ಬ್ಯಾಗ್ ಹೊಡೆದ ಅಲ್ಲಿ ಬಾಸ್ ಸುಮ್ಮನೆ ಸರ್ಸಿದ್ರು. ಸುಮ್ಮನೆ ಕೂತು ಏನು ಮಾಡ್ಬೇಕು? ನಾ ಇಲ್ಲಿ ಕೂತಿನ ಮುಖ್ಯಮಂತ್ರಿ ಬೋರ್ಡಲ್ಲಿ ಮುಖ್ಯಮಂತ್ರಿ ರಾಮಯ್ಯ ಆ ಬಾಗಿಲು ಹೊರಗೆ ಬಂದರು. ನಾನು ಓಡೋಡಿ ಹೋಗ್ಬೇಕಾಗ ಅವ್ರು ಹಿಡಿದು ಕೊಟ್ಟರು ಬಂದ ಕೇಸ ನನಗೆ. ಏ ಬಾರಿ ಹಿಡಿದು ಹಿಡಿದು ಹಿಡಿದ್ರು ಬಿಡಲಿಲ್ಲ ನನಗೆ. ಆದ್ರೂ ನಾನು ಬಿಡಲಿಲ್ಲ ಸರ್, ನಾನು ಮಟ್ಟಕ್ಕೆ ನಮಸ್ಕಾರ ಕೊಳಸಂದ್ರೆ ಬಿಡಲಿಲ್ಲ. ನಾನೇನು ಮಾಡಿದೆ, ಅವ್ರ ಕೈಯಲ್ಲಿ ಕೊಸರುಕೊಂಡು ಓಡೋಬಿಟ್ಟೆ. ಓಡೋಗಿ ಮುಖ್ಯಮಂತ್ರಿ ಎದುರು ನಿಂತ್ಬಿಟ್ಟೆ ಸರ್ ನಾನು. ರಾಮ್ ಹೇಳ್ದ, ಇದು ನಮ್ಮದು, ಇದು ಇದು ಸೂರ್ಯಚಂದ್ರ ನಮ್ಮ ತಂದೆ ತಾಯಿ ಪ್ರಮಾಣ ಮಾಡ್ತೀನಿ ನೋಡಿ, ನಾನು ಭೇಟಿ ರಾಮಕೃಷ್ಣ ಹೆಗಡೆ ನಂಬಲಿಕ್ಕಿಲ್ಲ ಏನು ಸರ. ಹೋಗಿ ನಿಂತಾಗ ನಾನು ಮೊದಲು ರಾಮಕೃಷ್ಣ ಹೆಗಡೆ ನೋಡಿದೆ. ಗಾರ್ಗಣ್ಣ, ಬಿಳಿ ದಾಡಿ, ಬಿಳಿ ಕೂದಲ, ಕರಿ ಜಾಕೆಟು, ಕರಿ ಬೂಟ ನೋಡ್ಕೊತಿದ್ದೆ. ನಾ ಏನಪ್ಪ ಏನು ಹೇಳಿದ್ರು ಸರ್, ಇಂಟೋದ ಗುಲ್ಬರ್ಗ 15 ಮೇ ಸರ್ 285, 1985, 15 ಮೇ ಇಂಟೋದ ಸರ, ನನಗೆ ನಿಮ್ಮ ನೌಕರಿ ಕೊಡಿಸ್ಕೊಡಂತ. ಏ ಆಯ್ತು ಆಯ್ತು ಅಂದ್ರೆ, ಇಲ್ಲ ಸರ್ ಆಯ್ತು ಬರೀ ನನ್ನ ಇದು ಮ್ಯಾಗ ಅರ್ಜಿ ಬರೀ ನನ್ನ ಬರೀ ಅಂದಾಗ ಅವರು ಆಯ್ತಾಯ್ತು ಬರಲಿಲ್ಲ. ಅವರು ಊಟ ಕೊಟ್ಟು ನಾವು ಇರ್ತಾರಲ್ಲ ಬಾಜು ಸರ್ ಚಿಸಂದ, ಏ ಆಯ್ತು ಸರ್ ಮಾಡ್ತಾರೆ ಮಾಡ್ತಾರೆ ನಾನು ಬೆಂಚ್ ಎಬ್ಬಿಸು ಅವ್ರ ಕೈ ಕೊಟ್ಟರು, ಏನೋ ಬರಲಿಲ್ಲ. ಅಲ್ಲಿ ಅಂದಾಗ ಏನಾದ್ರು ಕೆಲವರು ಅಂದರು, ಇಲ್ಲೇ ಬಂದೆ ಬನ್ನಿ ಗುಲ್ಬರ್ಗ, ಅಲ್ಲಿ ಬೆಂಗಳೂರ್ಗ ಇಲ್ಲಿ ಒಬ್ಬರೇ ಆಗಲ್ಲ, ಹೋತಾರ ಇಡ್ತಾರೆ ಹೋದ್ರಟ್ಟೆ. ಅಲ್ಲಿ ವಿದ್ಯಾರ್ಥಿ ಗುರುಜಿ ಅವರು ಅದಾರ, ಅವ್ರು ರಿಕ್ರೂಟ್ಮೆಂಟ್ ಮೆಂಬರ್ ಅದಾರ, ಅಲ್ಲಿ ಹೋಗಿ ಭೇಟಿ ಆಗಂದ್ರು. ಹೌದಾ, ನನಗೆ ಗೊತ್ತಿಲ್ಲ ಯಾರಪ್ಪ ಅಂದ್ರೆ ಅದು ವಿದ್ಯಾ ಗುರುಜಿ ಅವ್ರಿಗೆ ಹೋಗ್ಬೇಕಂದ್ರೆ ಯಾರಪ್ಪ ಅಂದ್ರೆ ನನಗೆ ಬನ್ನಪ್ಪ ಸರ್ ನಮ್ಮ ರೂಮ್ಮೇಟ್, ನಾವು ಒಂದೇ ರೂಮ್ಮೇಟ್ ಬಾಸು ಬಾಜು ಓದ್ತಾ ಇದ್ವಿ ಕಾಲೇಜ್ ಮಾಡಿದ್ರೆ ಹೋಗ್ಬೇಕು ರೂಮ್ಮೇಟ್, ಅವ್ರಿಗೆ ಅವರು ಭಾಳ ಪರಿಚಯ ಇದ್ದಾಗ ನಿಲ್ಕೊಂಡು ಯಾರಿಗೆ ಭೇಟಿ ಆಗೋಣ, ವಿದ್ಯಾ ಗುರುಜಿ ಭೇಟಿ ಆಗೋಣ ಅಂದ್ರು. ವಿದ್ಯಾ ಗುರು ಭೇಟಿ ಅವ್ರು ಭೇಟಿ ಮಾಡಿಸಿದ್ರು. ಅವ್ರು ಭೇಟಿ ಮಾಡಿಸೋದಾಗ ಹ್ಯಾಂಗದ ಪರಿಸ್ಥಿತಿ ಸರ, ಅವ್ರು ಕರ್ಕೊಂಡೋದಾಗ ವಿದ್ಯಾ ಗುರುಜಿ ಮನೆಗೆ ಇರಲಿಲ್ಲ, ಭೇಟಿ ಆಗಲಿಲ್ಲ. ಬಂದೆವು ನಾ ಇಲ್ಲಾದ ಹೋಗಿ ಅವ್ರು ಹೇಳಿದ್ರು, ನಾವು ಹೋಗಿ ಅವ್ರು ಇಲ್ಲದಾಗ ನಾವು ಹೋಗಿ ಹೇಳ್ದಾಗ ನಾನು ಸರ್ ಬನ್ನಪ್ಪ ಫ್ರೆಂಡ್ ಅಂತಂದ, ಹಾಂ ಆಯ್ತು ಹೇಳ ಅಂತಂದ್ರು. ಮುಂದೆ ಇಂಟ್ರೂ ಆಯಿತು, ಅವರು ಬರಲೇ ಇಂಟ್ರೂ ದಿವಸ ಬಂದ್ರು. ಅವರು ಬನ್ನಪ್ಪರು ಬಂದು ಗುರುಜಿ ಭೇಟಿ ಮಾಡ್ಸಕ್ಕೆ ಅದೇ ಇಂಟ್ರೂ ಚೇಂಬರ್ ಹೋಗ್ಬಿಟ್ರು ಗುರುಜಿ ಅವರು. ಸ್ಟೇಟ್ ಲೆವೆಲ್ ರಿಕ್ರೂಟ್ಮೆಂಟ್ ಮೆಂಬರ್ ಇದಿತ್ತು, ಕಮಿಟಿ ಇತ್ತದು. ಏನು ಮಾಡೋದು ಅನ್ನ ಒಳಗೆ ಆತಂಕ ಬನ್ನಪ್ಪ ಸರ್ ಅವ್ರು ಭೇಟಿ ಮಾಡ್ತಿಲ್ಲ, ಅಲ್ಲಿ ನೋಡಲಿಲ್ಲ ಹೆಂಗಂತಂದ್ರೆ ಅವ್ರ ಕಿಟಕಿ ಸರ್, ಆ ಕಿಟಕಿಯನ್ನು ನನಗೆ ಅನುಭವ ಕಿಟಕಿಯನ್ನು ಬನ್ನಪ್ಪ ಸರ್ ಏನು ಮಾಡಿದ್ರು, ನನಗೆ ಬಗ್ಗಿಸ್ಕೇಸಿಂದ ಹಿಂಗೆ ಹಿಂಗೆ ಮಾಡಿದ್ರು. ಅವ್ರಿಗೆ ಬುದ್ಧ ಗುರುಜಿ ತೋರಿಸಿದ್ರು ಇವರು ಬನ್ನಪ್ಪ ಸರ್ ತೋರ್ಸವ್ರು ಹಿಂಗೆ ಮಾಡಿದ್ರು. ಅಟ್ಟೆ ಕೂತ್ರು. ಮುಂದೆ ಏನು ಗೊತ್ತಾರೆ ಒಳಗೆ ಹೋದೆ. ಅಲ್ಲಿ ಫಸ್ಟ್ ನಾನು ಇಂಟರ್ವ್ಯೂ ಅಂದ್ರೆ ಅಲ್ಲಿ ಒಬ್ಬ ಬಾಜುದಾಗ ಹೇಳಿದ್ರು, ನೀವು ವಿದ್ಯಾ ಗುರುಜಿ ಗೊತ್ತಿರೋದ್ರು ಸರ್, ಗೊತ್ತು ಸರ್ ಇವ್ರೆ ಅಂತಂದ್ರು. ಅವ್ರು ಮಕ್ಕಳು ಮುಂದೆ ಎರಡು ಕ್ವಶನ್ ಕೇಳಿದ್ರು, ಆಯ್ತಪ್ಪ ನೀವು ಹೋಗಂದ್ರು. ಬಂದ್ಬಿಟ್ಟೆ. ಇಟ್ಟೆ ಕೇಳಿದ್ರು, ಮತ್ತೇನು ಕ್ವಶನ್ ಕೇಳಿಲ್ಲ. ಮುಂದೆ ಒಂದೂವರೆ ಕಾಯ್ದೆ, ಒಂದೂವರೆ ಊಟಕ್ಕೆ ಬಂದರು. ಬಂದಾಗ ನಾವು ಹೋಗಿ ಬನ್ನಪ್ಪ ಅವ್ರ ಫ್ರೆಂಡ್ ಅಂತ ನಮಸ್ಕಾರ ಸರ್ ಅಂತ ಆ ಕೈಯಲ್ಲಿ ಬ್ಯಾಗ್ ಫೈಲ್ ಇತ್ತಲ್ಲ, ಆ ಫೈಲ್ ಕೈ ಕೊಟ್ಟರು. ನನಗೆ ಸ್ವಲ್ಪ ಆಸೆ ಹುಡುಕು, ಏನೋ ಆದ ಕಾಣದ ಕೆಲಸ ಅಂತ ಏನು ಹಂಗೆ ಮನ್ಕಾಗ ಹೋದೆ. ಹೋದ್ಮ್ಯಾಗ ಅಲ್ಲಿ ಅರವಿಂದ್ ಗುರೂಜಿ ಅವರಿದ್ರು. ಅವರಾದ್ರು ಏ ಅಪ್ಪವ್ರು ನಿನ್ನ ಕೆಲಸ ಮಾಡ್ಯಾರ ಬನ್ನ ಬೆಳೆದಂದ್ರು. ಆವಾಗ ಖುಷಿ ಆಯ್ತು, ಒಂದು ಲಿಸ್ಟ್ ಬಂತು. ಸೊ ವಿದ್ಯಾ ಗುರೂಜಿ ಮನೆಗೆ ಹೋಗಿ ಫಸ್ಟ್ ಪಗಾರ ತೊಗೊಂಡಾಗ ನಾನು ಅವಾಗ ಹೋಗಿ ಅವಾಗ ಎರಡು ತೊಲಿ 2000 ಬಂಗಾರ ಇತ್ತು ರೀ, 2000 ರೂಪಾಯಿ ತೊಲಿ ಬಂಗಾರ ಇತ್ತು 1986ನ ಸರ್. ಅರ್ಧ ತೊಲಿ ಬಂಗಾರ ಹೋಗಿ ವಿದ್ಯಾ ಗುರು ಬಂಗಾರ ಹಾಕಿ ಹಣ್ಣು ಹಂಪಲ ಅಂತ ಅವ್ರ ಮಾರ್ಗದರ್ಶನ ಬನ್ನಪ್ಪರ ಪ್ರಕಾರ ನೋಡಬೇಕಂತ ಹೋಗಿ ಅವ್ರ ನಮಸ್ಕಾರ ಅಂತ ಅವತ್ತು ನೆನೆಸ್ಬೇಕಾದ ವಿದ್ಯಾ ಗುರುಜಿಯವರಿಗೆ. ಯಾಕಂದ್ರೆ ಒಂದು ಪುಸ್ತಕ ನಾವು ಒಚ್ಚಿದ ಸರ್. ಒಂದ್ಸಲ ಕಾಲೇಜ್ ಹೋದ ಸರ್, ನಾನು ಆ ಹಾಸ್ಟೆಲ್ ಊಟ ಸಿಗಲಿಲ್ಲ. ಶೀಲಾಬಟ್ಟಿ ನಾನು ಹೊಂಟಿದ್ದು ಪಾರ್ಟಿ ಕಾಲೇಜ್ಗೆ ಊಟದ ಕೊಟ್ಟ ಅಲ್ಲಿ ಹೋದ. ನನ್ನ ಬಳಿ 8 ಆಣೆ 1 ರೂಪಾಯಿ ಇತ್ತು. ಅಲ್ಲಿ ಬಾಳೆಹಣ್ಣು ಮಾರೋನು ನಾನಂದ, ಚಾರಣೆಗೆ 2 ಕೊಡುತ್ತೆ ಬಾಳೆಹಣ್ಣು. ಅವ ಚಾರಣೆಗೆ ಒಂದೇ ಕೊಡ್ತೀನಿ ಅಂದ. ನಾ ತೋಲಿಲ್ಲ ಸರ್, 2 ಕೊಡೋ ಕೊಡಲಿಲ್ಲ, ಒಂದೇ ಕೊಡ್ತಂದ. ಅದಕ್ಕೆ ಹಂಗೆ ಹೋಗ್ಯದ. ಕಾಲೇಜ್ಗೆ ಹೋಗಿ ಮತ್ತೆ ಸಂಜೆ ಊಟ ಮಾಡಿ ಸರ್. ಅಂದ್ರೆ ಪರಿಸ್ಥಿತಿ ಆಗಿತ್ತು, ಅಂದ್ರೆ ಗಂಭೀರ ಪರಿಸ್ಥಿತಿ ನಮ್ಮದು ಅಂತ ಆಗತ್ತೆ. ಆ ಒಂದು ಇದರಲ್ಲಿ ಸರ್ಕಾರ ಸೇವೆ ನಮ್ಗೆ ಕೊಡಿಸಿದ್ರು. ಸರ್ಕಾರಕ್ಕೆ ಒಂದು ಧನ್ಯದ ಭಾವನೆ ಹೇಳ್ತೀನಿ ನಾನು. ಸರ್ಕಾರ ನಮ್ಗೆ ಇವತ್ತು ನಮ್ಮ ಕುಟುಂಬ ಈ ಮಟ್ಟ ಬರ್ಬಂದ್ರೆ ಸರ್ಕಾರ ಬಹಳ ಕೃತಜ್ಞನಾಗಿದ್ದೇನೆ ಸರ್. ಯಾಕೆ ಸರ್ಕಾರಕ್ಕೆ ಬಾರ್ದು, ಸರ್ಕಾರಕ್ಕೆ ಸವಾಲು ಹಾಕ್ಬೇಕು, ಸರ್ಕಾರ ಸಲ ಮಾಡಬೇಕು. ನಾವು ಬೈರಿ ಕಂಡಲ್ಲ ಸವಾಲು ಹಾಕಬೇಕು, ಧೈರ್ಯ ಮಾಡಬೇಕು. ಯಾವ ನೋಡಿ ಏ ಬಾ ಅನ್ಬೇಕು ಅವನಿಗೆ, ಸರ್ಕಾರ ಸಾಲ ಮಾಡಬೇಕು. ಅದಕ್ಕೆ ನಾನು ಸರ್ಕಾರ ಸಾಲ ಮಾಡ್ತೀನಿ ಇವತ್ತ. ಯಾಕೆ ಸರ್ಕಾರ ಅನ್ನ ಹಾಕೋದು ನಮಗೆ, ನಮ್ಗೆ ಈ ಮಟ್ಟ ಬರೋದು ಅದೇ ಸರ್ಕಾರದ ಕಾರಣ ಮಾತ್ರ ನಾನು ಹೇಳ್ತೀನಿ. ಮತ್ತು ನಾನು ಸರ್ಕಾರಿ ಸೇವೆ ಜೊತೆ ಮಾಡ್ತಾನೆ ನನ್ನ ಗೆಳೆಯರ ಬಳಗ. ನಾನು ಯಾವಾಗಲೂ ಹಂಗು ಅನ್ನೋದು ಯಾವುದಿಲ್ಲ ಸರ್. ನಾವು ಹೆಂಗಿದ್ದೀನಿ ಒಂದು ಟೈಪ್ ಸರ್. ಕನ್ನಡ ಬರ್ತದ, ಸಾಧುಗೆ ಸಾಧು, ಸಾಧುಂಗೆ ಸಾಧು, ಮಾಧುರಂಗೆ ಮಾಧುರ್ಯಂ, ಸಾಧುಂಗೆ ಸಾಧು, ಮಾಧುರಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಗೆ ವಿಪರೀತನು ಮಾಧವನಿತನು ಕನ್ನಡ ಅಂತಕ್ಕಂಥ ಒಳ್ಳೆಯವನೇ ಒಳ್ಳೆಯವನಾಗಿದ್ದೇನೆ ಸರ. ನಾ ಕೆಟ್ಟವನು ಅಟ್ಟೆ ಕೆಟ್ಟವನು, ಟು ಬಿ ಫ್ರ್ಯಾಂಕ್ಲಿ. ಯಾಕೆ sir, action reaction equal opposite. ನನಗೆ ಯಾರು ಸಹಾಯ ಮಾಡೋರಿಗೆ ಮರೆಯಾಗಿಲ್ಲ.
ಅವರ ಜೀವನದಲ್ಲಿ ಇವತ್ತ 38 ವರ್ಷಗಳ ಕಾಲ ಸರ್ಕಾರ ಸೇವೆಯಲ್ಲಿ ಇವತ್ತು ಸಾರ್ಥಕತೆಯನ್ನು ಅವರು ಸೇವೆಯನ್ನು ಸಲ್ಲಿಸಿ ಮತ್ತಿನ್ನ ನಿವೃತ್ತಿಯನ್ನು ಇವತ್ತು ಹೊಂದ್ತಾ ಇದ್ದಾರೆ. ಮೊನ್ನೆ 30ಕ್ಕೆ ಹೊಂದಿದ್ದಾರೆ. ಅದಕ್ಕ ಸೇವೆಯನ್ನು ಮಾಡ್ಬೇಕು. ಹೆಂಗ್ ಮಾಡ್ಬೇಕಂತಂದ್ರೆ ಇವತ್ತೆಲ್ಲರೂ ಕೂಡಿ ಶುಭಾಶಯ ಕೋರಾಕತ್ತಾರಲ್ಲ, ಆ ರೀತಿಯಲ್ಲಿ ನಮ್ಮ ಕಾಯಕ, ಅದನ್ನು ಬಸವಣ್ಣವರ ಕಾಯಕ ಅಂತ ಕರೀತಾರೆ. ಅಂತ ಕಾಯಕವನ್ನ ಬಹಳ ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ಮಾಡಿ, ಅಷ್ಟೇ ಅಲ್ಲದೆ ನಮ್ಮ ಸಮಾಜದ ನೌಕರರನ್ನೆಲ್ಲ ಸಂಘಟಿಸಿ ಇವತ್ತು 2700 ಚಿಲ್ಲರೆ ಇವತ್ತು ಎಲ್ಲರನ್ನೂ ಫೋಟೋ ಅವರ ವಿಳಾಸಗಳನ್ನು ಸಂಗ್ರಹ ಮಾಡಿ ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಅಂತ ಅನೇಕ ವಿಶೇಷ ಕಾರ್ಯಗಳನ್ನು ಮಾಡಿರ್ತಕ್ಕಂತಹ ನೀಲಕಂಠ ಜಮಾದಾರ್ ಅವರು ನಿಜವಾಗಿ ಸಮಾಜದಲ್ಲಿ ಮತ್ತು ಎಲ್ಲರಲ್ಲಿ ಅಭಿನಂದನೆಗೆ ಅರ್ಹರವಾಗಿರ್ತಕ್ಕಂಥವ್ರು. ಅವರ ಅಭಿನಂದನಾ ಸಮಾರಂಭ ಎಲ್ಲ ರಾಜಕಾರಣಿಗಳು, ಅಧಿಕಾರಿಗಳು ಮತ್ತು ಎಲ್ಲ ಸಮಾಜ ಬಾಂಧವರು, ಅವರ ಸಹಪಾಠಿಗಳು, ಸಮಾಜದ ಮುಖಂಡರು, ಗುರುಗಳ ಸಾನ್ನಿಧ್ಯದಲ್ಲಿ ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. ಅವರಿಗೆ ಮುಂದಿನ ಜೀವನ, ಇವತ್ತು ಸರ್ಕಾರ ಸೇವೆಯಿಂದ ನಿವೃತ್ತರ, ಮುಂದಿನ ಜೀವನ ಅವರು ಸಮಾಜ ಸೇವೆಗೆ ಕಳೀಲಿ, ಆ ನಿವೃತ್ತಿಯನ್ನು ಸಮಾಜಕ್ಕೆ ಅವರ ಸೇವೆ ಸಲ್ಲಿಸಲಿ ಅಂತಕ್ಕಂಥ ಹಾರೈಕೆ ನಡೆಸ್ತಾ, ಅವರಿಗೆ ಅವರ ಕುಟುಂಬಕ್ಕೆ ಶುಭವಾಗಲಿ ಅಂತಕ್ಕಂಥ ಹಾರೈಕೆ ನಡೆಸ್ತಾ.
This is a preview file. For example use only.
This is a preview file. For example use only.